ಯಾವುದೂ ಒಳ್ಳೆಯ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಹಿಂಗೆ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ ಪ್ರಕಾಶ ಸೇರೋದು ಒಳ್ಳೆ ಈ ಸಲಿ ಬರುವಂಥ ಕಾಯಿಲೆ ಘೌರವಾಗಿದೆ ವಾಯು ರೂಪದಲ್ಲಿ ಅದು ಒಂದು ಕಪಾಯ ಥರ ಆಗ ಒಂದು ಉಸಿರಾಟಕ್ಕೆ ತೊಂದರೆ ಆಗಿ ಶಿರುತನಕ್ಕೆ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ ದೊಡ್ಡ ಐದು ವರ್ಷ ಲೋಕಕ್ಕೆ ಇದೆ ಐದು ವರ್ಷ ಈ ಕಾಯಿಲೆ ಐದು ಹರಿಸತಕ್ಕೆ ಸೆಂಪ್ಟನ್ಸ್ ಇರುತ್ತೆ ಅಂದರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅದೇ ಈ ಬಾರಿ ಮಳೆನೂ ಬೇಗನೆ ಸ್ಟಾರ್ಟ್ ಆಗಿದೆ ಜಲಪ್ರೂ ಲಕ್ಷಣಗಳಿಗೆ ಈ ನಾಲ್ಕು ಒಂದು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘಸ್ಪೋಟ್ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವನು ಮತೀಯ ಗಲಭೆ ಹೆಚ್ಚು ಅರಸ ನರಮನೆಗೆ ಕಾರ್ ಕವಿದಿತ್ತು ಅರಸಿನ ಮನೆಗೆ ಸ್ಟಾರ್ಟ್ ಅರಸ ನರಮನೆಗೆ ಕಾರ್ ಕವಿದಿತ್ತು ರಾಜಕೀಯವಾಗಿ ಇನ್ನೇಳಿ ನಮ್ಮ ಮತೀಯ ಗರಭೆಗಳಿಗೂ ಮತ್ಯಯ ಗರಭೆಗಳು ಸ್ಟಾರ್ಟಾಗಿ ಜೊತೆಗೆ ಬಿ ದಿವಸ ಇದೆ ಹೇಳ್ತಾರೆ ಆಯ್ತಲ್ಲ ಇದು ಮತ್ತು ವಿದ್ಯು ಪ್ರಾರಂಭ ಆಗ್ತದೆ ಜನರೆಲ್ಲ ಅಶಾಂತಿ ಇದೆ ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಎಳೆದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಥ್ರ ಮೇಘಸ್ಫೋಟ ಮಳೆ ಇದೆ ಇದರಲ್ಲಿ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದ ಏನು ಸರ್ಕಾರ ಕಪ್ಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮುಂದೆ ಹೇಳಿದ ಕಾರ್ ಮೋಡ ಕವಿದೀತು ಯಾರಿಗೂ